ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ನಿನ್ನೆ ಲಾಗಲ್ಲಿ ಮುಗಿಸಿದ್ನು, ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಏನಪ್ಪ ಅಂದರೆ, ನಿನ್ನೆ ನಾವು ವಾಪಸ್ಸು ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ. kanyakumari ಅಮ್ಮನವ್ರದ್ದು ದರ್ಶನ ಮಾಡ್ಕೊಳಕ್ಕೆ ಹೊಂಟೀವ್ರಿ. ಈಗ ನೋಡೋಣ ಬರ್ರಿ ಏನೆಲ್ಲ ಆಕೈತಿ. ಆಮೇಲೆ kanyakumari ದೇವಸ್ಥಾನದೊಳಗೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಯಾವುದೇ ರೀತಿಯಾಗಿ ಅಲ್ಲಿ ಶೂಟ್ ಮಾಡ್ಕೊಳಕ್ಕಾಗಿಲ್ಲ ಸ್ನೇಹಿತರೆ. ಅಮ್ಮನವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಮೇಲೆಲ್ಲ ಸ್ವಲ್ಪ ಎಲ್ಲ ಶೇರ್ ಮಾಡ್ಕೊಂಡೀನಿ, ನೋಡ್ಕೊಂಡು ಬರ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ್ದಾಗಿ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.
ನೋಡ್ರಿ, ಇದು 150 ರೂಪಾಯಿ ಅಂತ ಒಂದು ತಿಂಗಳು ಬರ್ತೈತಿ. ಇದು ತುಪ್ಪದಾಗಿದ್ದ ಮಾಡಿದ್ದು. ಇದು 100 ರೂಪಾಯಿ.
ಇದು 10 ದಿನ.
10 ದಿನ ಬರ್ತದೆ. ಎಣ್ಣೆ ಆಯಿಲ್ ಮಾಡಿದ್ದಂತೆ ಅದು. kanyakumari ಟೆಂಪಲ್ ಒಳಗಡೆ ಸ್ವೀಟ್ ದೇವಸ್ಥಾನ ಇದೆ, ಪ್ರಸಾದದ್ದು. kanyakumari ಅಮ್ಮ ನೋಡಿಲ್ಲ ಅದನ್ನು.
Scan side.
Scanner, okay okay, scanner. Kanyakumari Bhagavati ಅಮ್ಮನ ದೇವಸ್ಥಾನ ಪ್ರಸಾದ. ಹಿಂಗ ನೋಡ್ರಿ ದೇವಿ ಒಳಗೆ. ಅಲ್ಲೇ ಕ್ಯಾಮ್ರಾ ಅಲಾವಿಲ್ರಿ, ಇಲ್ಲ ನೋಡ್ರಿ.
ಏನ್ ಬೇಕು, ಏಕ್ ಬೇಕು ದೇಖೋ.
ಹ್ಞೂ.
ಏಕ್ ಬೇಕು ದೇಖೋ.
ಭಾಳ ಬೇಜಾರಾತ್ರಿ ನೋಡ್ರಿ. ಟಿಕೆಟ್ 300 ರೂಪಾಯಿ ಕೊಟ್ಟು ಹೋಗ್ಬೇಕು. ಇಷ್ಟು ಜನ ಬರ್ತಾರೆ ಅಂದಮೇಲೆ ಪಟ ಪಟ ಕೊಟ್ಟು ಬಿಡ್ಬೇಕು. ಇಲ್ಲಿಂದ ನೋಡ್ರಿ, ಕಿಲೋಮೀಟ್ರ್ ಗಟ್ಟಲೆ ಲೈನ್ ಐತಿ ಇಲ್ಲಿಂದ ಅಲ್ಲಿ ಮಟ್ಟ. ಹಾಂ, ಯಾವಾಗ ಇದು ಮಾಡ್ಬೇಕಿದು, ಯಾವಾಗ ಖಾಲಿ ಆಗುತ್ತೋ. ಹಿಂಗಾದ್ರೆ ನಮ್ಮ ಟ್ರೈನ್ ಟೈಮಿಂಗ್ ಆಗುತ್ತೆ. 3 ಗಂಟೆಗೆ ವಾಪಸ್ ಟ್ರೈನ್ ಅದ. ಇದೆಲ್ಲ ಯಾಕಂತಂದ್ರೆ ರೀ, ಅಲ್ಲೇ kanyakumari ಅಮ್ಮನವ್ರ ಪಾದದ ಟೆಂಪಲ್ ಇದೆಲ್ಲ ಒಳಗಡೆ, ಅಲ್ಲಿ ನೋಡೋಕೆ, ಆಮೇಲೆ ವಿವೇಕಾನಂದರ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ನೋಡೋಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದಲ್ಲ ಗ್ಲಾಸ್ ಬ್ರಿಡ್ಜ್ ನೋಡೋದೈತಲ್ರಿ. ಗ್ಲಾಸ್ ಬ್ರಿಡ್ಜ್ ಸಂಬಂಧ ಇದ್ರ ಈ ಟಿಕೆಟ್ ತೊಂದ್ರೆ ಅವೆಲ್ಲ ನೋಡ್ಬೋದು. ಅದಕ್ಕೋಸ್ಕರ ಇಷ್ಟು ಕ್ಯೂ. ಸಿಗುವ ಸೀರೆಗಳು ಅದ್ರಾಗ ಇದೊಂದು ಗೊಂಬೆ ರೀ ನಡಬರ್ಕ. ಚಂದನ ಚಂದನದಿಂದ ಕೊರೆದ ಗೊಂಬೆಯ ಚಂದ ಚಂದ ಘಮ ಘಮ ನೀನು ನಡೆದರೆ. ಇದ್ರ ಮೇಲೆ ತಿಳ್ಕೊಂಡ್ಬಿಟ್ರಿ ಎಷ್ಟು ಗದ್ದಲ ಇರ್ಬೋದಂತ. ಒಂಥರ ಎಲ್ಲಮ್ಮ ಗುಡದ ದೇವ್ರ ನೋಡೋಕಂತ ಬಲ ಆತ, ಜಾಸ್ತಿನೇ ಆತ. ಹಾಂ, ಅಲ್ಲ 500 ರೂಪಾಯಿ ಕೊಟ್ರೆ ಒಂದು 10 ನಿಮಿಷ ಬಿಡ್ತಾರೆ ಒಳಗೆ. ತಲೆ ಮೇಲೆ ಐತಿ.
ಕೇಳ್ರಿ ಏನ 500 ರೂಪಾಯಿ ಕೊಟ್ಟು ಬಿಡ್ತಾರ.
ನಮಗಿಂತ ಎಂತೆಂತಾರ ನಿಂತಿಲ್ಲ ಅಲ್ಲಿ ಪಾಳ್ಯಾಕ ನೋಡು ಅವ್ರನ್ನ. ಅವ್ರ ಮಕ ನೋಡಿ ಸ್ವಲ್ಪ ಅಲ್ಲಿ. ಅವ್ರು 1000 ರೂಪಾಯಿ ಕೊಟ್ಟರು ಹೂನಂಗೆ ಅದಾರ, ಹೂನಂಗ.
1000 ರೂಪಾಯಿ ಕೊಟ್ಟರು ಅದ.
ನಮ್ಗೆ 500 ರೂಪಾಯಿ ಕೊಟ್ರೆ ಬಿಡ್ತಾರ ಅವರು.
ಹಂಗಿಲ್ಲ, ಮೋಸ್ಟ್ಲಿ ಎಲ್ರಿಗೂ ಒಂದೇ ತರ ಬೀಳ್ತಾರೆ.
ಒಂದೇ ಟಿಕೆಟ್, ಗೌರ್ಮೆಂಟ್ ಟಿಕೆಟ್ ಒಂದೇ ಸೇಮ್. ಸಮುದ್ರ ಹತ್ರ ಅಲ್ರಿ, ಹವಳ ಮುತ್ತು ಅಂತಾರಲ್ಲ ಹಂಗೆ. ಹವಳ ಮುತ್ತು, ಶಂಖ ಎಲ್ಲ ಶಂಖದಿಂದ ಮಾಡಿದ ಅಲಂಕಾರಗಳು ನೋಡ್ರಿ, ಅಲಂಕಾರದ ವಸ್ತುಗಳು.
ಒಂದಿಷ್ಟು ತರ್ಬೇಕಾರಿ ರೊಕ್ಕ.
ಅಲ್ಲ, ಇಲ್ಲಿ ಒಂಥರ ಮತ್ತೆ ಸಾರೀಸ್, ಇಲ್ಲಿ ಸಾರೀಸ್ ಬೇರೆ ಅದಾವು. ಇವ್ರೇ ನೋಡಿ, ಭಾಳ ಮಸ್ತ್ ನೋಡಿ ಶಂಖ ನೋಡ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಶಂಖಗಳು.
ಈಗ ನೋಡ್ರಿ kanyakumari ಅಮ್ಮನವರ ದರ್ಶನ ಆತು, ಅಲ್ಲೊಂದು ಇನ್ಸಿಡೆಂಟ್ ಆತು. ಏ ನೋಡವಿ ಹೇಳ್ತಾಳ ಇನ್ಸಿಡೆಂಟ್ ಏನಂತ. ಇಲ್ಲಿ ನೋಡ್ರಿ ಸಮುದ್ರನ ಹತ್ತಿರಿಂದ ನೋಡ್ರಿ. ಹಾಗೆ ನನ್ನ ಹೆಂಡತಿ ನಿಂತ್ಕೊಂಡ ನೋಡ್ರಿ, ತನ್ನ ಮಕ್ಕಳು ಇದ್ದಾರೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅಲೆಗಳು ಬರ್ತಾವ ನೋಡ್ರಿ. ಇಲ್ಲಿ ಬೋಟ್ ಹೋಗ್ಬೇಕ್ರಿ. ಬೋಟಿಗೆ ಹೋಗ್ಬೇಕಂತ ಜಾಗ ನೋಡಿ ಪಾಳೆ ಸಿಕ್ಕಾಪಟ್ಟೆ ಇದಾರೆ. ಅಲ್ಲಿ ಆಗಲ್ ತೋರ್ಸಿನಲ್ಲ ಆ ಪಾಳೆ ಎಲ್ಲ ಇಲ್ಲಿ ಮಠ ಅದ. 2 ಕಿಲೋಮೀಟರ್ 1 ಕಿಲೋಮೀಟರ್ ಅಂತ ಪಾಳೆ ಅದ, ಸಿಕ್ಕಾಪಟ್ಟೆ ರಶ್.
ಚಾಲು ಆಗಿಲ್ಲ ಬೋಟಿಂದು.
ಹಾಂ ಇಲ್ಲ ಚಲೋ ಆಗೈತೆ, ಹೋಗ್ಯಾರ ಮಂದಿ ಕಾಣ ಹತ್ತಿರ ಬಂದ ಮೇಲೆ ದೂರ ಇಲ್ರಿ, ಜಸ್ಟ್ ಒಂದು 100 ಮೀಟರ್ ಆಗಂಗಿಲ್ಲ ನಾವು ಇಲ್ಲಿ ಹತ್ರನೇ. ಹಾಂ ಇಲ್ಲೇ ಇದ್ದೀರಿ, ಹೋಗಾಗ್ತಿಲ್ಲ. ಟ್ರೈ ಮಾಡ್ತೀರಿ ಹೋಗಿ.
ಬೇರೆ ಬೇರೆ ತರದ ಕರ್ಕೊಂಡು ಹೋಗ್ತಾರೆ ಏನ ನೋಡ್ಬೇಕು, ದುಡ್ಡು ಕೇಳಿ ಕೊಟ್ರು ಅಲ್ಲ.
ಕೇಳ್ಬೇಕು, ಕೇಳಕ್ಕೇನಿಲ್ಲ. ಆ ನಮ್ನೆ ಅಂತಂದವ್ರು ನಿಂತಾರ, ಮತ್ತೆ ಬೇರೆ ಆಪ್ಷನ್ ಎಲ್ಲಿದೆ? ಆ ಕಡೆಯಿಂದ ಎಲ್ಲಿ ಇಲ್ಲ ದಾರಿ, ಇದು ಒಂದೇ ದಾರಿ.
ಸರಿ, ಅಲ್ಲಿವರೆಗೆ ಹೆಂಗ್ ಹೋಗ್ತಾರ?
ಹ್ಞೂ ಅದು ಪಾಳೆ ಅಲ್ಲಿ ಬಿಟ್ಟರೆ ನೋಡೋದು, ಅದ ಪಾಳೆನ ಹಂಗೆ ಬಂದೈತೆ ಅದು.
ಅದ ಪಳೆನ?
ಹಾಂ ಅದ ಪಾಳೆ ಅದು ಬಿಟ್ಟಿದ್ದೆ. ಹ್ಞೂ ಈಗ ನೋಡ್ರಿ ಇವರು ಸಮುದ್ರವನ್ನು ವೀಕ್ಷಿಸಿದ್ದಾರೆ ಹತ್ತಿರದಿಂದ. ಹಾಂ ಬೋಟ್ ಚಲೋ ಅದ ನೋಡ್ರಿ ಈಗ. ಬೋಟ್ ಚಲೋ ಅದ. ಗುಮ್ಮನೆ ಗುಮ್ಮಿಂದ ಅಂದ್ರೆ 70 ರೂಪಾಯಿ ರೀ. ಸಪ್ರೇಟ್ ಮಾಡ್ತೀವಿ ಅಂತಂದ್ರೆ 300 ರೂಪಾಯಿ. ಪಾಳೆ ಹಚ್ಚೋಕೆ ಕಷ್ಟ ಐತೆ, ಹೋಗ್ಬೇಕ್ರಿ ಈಗ. ಹೋಗೋಣ, ಟ್ರೈ ಮಾಡೋಣ ಬರ್ರಿ. ನೀವು ಇಲ್ಲಿಂದ ಭಾಳ ಚಂದ ಐತಿ. ಮತ್ತೆ ಆಮೇಲೆ ನೋಡ್ರಿ ಅಲ್ಲಿ ದಡ ಮಾಡ್ರಿ, ಅಲ್ಲಿ ಅರ್ಧ ಮಠ ಆ ದಡದಾಗ ಹೋಗ್ಬೋದು. ಅಲ್ಲಿ ದಡ ಐತಲ್ಲಿ, ಅಲ್ಲಿ ನಡ್ಕೊಂಡು ಅಲ್ಲಿ ಹೋಗ್ಬೋದು.
ಹಾ ಹಾ ಹಾ
ಬಡ ಬಡ ಕೆಲಸ ಮುಗಿದ್ರ ನಡಿ ಹೋಗೋಣ ಬರ್ರಿ. ಇದು 3 ಸಾಗರ ಸೇರುವ ಮಹಾಸಾಗರ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ತ್ರಿವೇಣಿ ಸಂಗಮ. ರಂಡಿ ರಂಡಿ ರಂಡಿ. ನೀರು ನೋಡ್ರಿ ಎಷ್ಟು ಚಂದ ಯಪ್ಪ. ನಮಗಂತೂ ಚಕ್ಕ ಬಿಸಿಲು ಬೀಳೈತ್ರಿ ನೋಡ್ರಿ ಈಗ. ತೋಮ್ತಾನ ದೀನ್ತಾನ ತೋಮ್ತಾನ. ತಡಿ ಸ್ವಲ್ಪ ಡೀಪ್ ಆಗಿ ಲಾಗ್ ಮಾಡತ್ತೀನ. ಜೂಮ್ ಇಲ್ಲ ಏನಿಲ್ಲ, ನೋಡ್ಕೊಂಬಿಡ್ರಿ. kanyakumari ಭಾರತದ ತುತ್ತ ತುದಿಯನ್ನು ನೀವು ಕಣ್ತುಂಬ ನೋಡಿಕೊಳ್ಳಿ.
ಭಾರತದ ಕೊನೆಯ ತುದಿ, ದಕ್ಷಿಣ ಕಡೆ,
ಹಾ ದಕ್ಷಿಣ ಭಾಗದ ತುತ್ತ ತುದಿ.
kanyakumari. ಅಲ್ಲ ಬೋಟು.
ಹಾ ಬೋಟ್ ಹೊಂಟೈತಲ್ರಿ, ನೋಡಿದ್ರಿ.
ಈ ಸಲ
ಏನೋ ಸ್ವಲ್ಪ ವರ್ಷ ಅಂದ್ರೆ ಕಾಶ್ಮೀರಕ್ಕೆ ಹೋಗೋಣ್ರಿ. ಓಕೆ ನೋಡ್ರಿ kanyakumari ಒಳಗೆ ಸಮುದ್ರ ದಂಡೆಗೆ ಈ ಶಾಪ್ಗಳು ಹಿಂಗೆ ಅದಾವ. ಆಮೇಲೆ ಶಂಖಗಳು ಜಾಸ್ತಿ, ಶಂಖ ಅವು ಭಾಳ ಅದಾವ್ರಿ ಇಲ್ಲಿ.
ಒಟ್ಟು ಕಪ್ಪೆ ಚಿಪ್ಪು ಶಂಕಲ್ ಮಾಡಿರೋಂತ ಅಲಂಕಾರಿಕ ವಸ್ತುಗಳು ಭಾಳ ಸಿಗ್ತಾವು, ಭಾಳ ಚಂದ ಚಂದ. ಆಮೇಲೆ ರೇಟ್ ಬೆಸ್ಟ್, ಓಕೆ, ಜಾಸ್ತಿ ರೇಟ್ ಇಲ್ಲ ಇಲ್ಲಿ.
ಹ್ಞೂ ನೀವು ನೋಡ್ರಿ, ಇದು 50 ರೂಪಾಯಿ ದೊಡ್ಡ ಗನ್.
ಇಲ್ಲೇ ಸಮುದ್ರ ನೋಡ್ರಿ.
ಆ ಹೆವಿ ಬಿಸಿಲು ಐತೆ, ಸಾಧ್ಯನೇ ಇಲ್ಲ ನಿಲ್ಲಕ್ ಬಾರಿ.
10:30ಗಿನ ಚುರು ಚುರು ಚರ್ಮ ಸುಟ್ಟೋಂಗ ಆ ಥರ ಅನ್ಸತೈತಿ, ಫೀಲ್ ಬರತೈತೆ. ಆಮೇಲೆ kanyakumari ಅಮ್ಮನವ್ರ ಕಾಂಪೌಂಡ್ ನೋಡ್ರಿ, ಗುಡಿ ಗೋಪುರದ ಹಿಂಗೆ ಐತಿ, ಪೇಂಟ್ ಹಚ್ಚಾರ ಕೆಂಪ ಮತ್ತು ವೈಟ್. ನೋಡ್ರಿ ಬರ್ರಿ, ಅವ್ರು ಹೋಗೋಣ ಬರ್ರಿ, ಪಟ ಲೇಟ್ ಆಯ್ತು. ನಾವು ಇನ್ನೊಂದು ಸಲ ಬೋರ್ಡಿಂಗ್ ಟ್ರೈ ಮಾಡ್ತೀವಿ. ಗದ್ಲಿತ್ತು ಓಕೆ, ಗದ್ಲಿ ಇಲ್ಲ ಅಂದ್ರೆ ಹೋಗ್ತೀವಿ.
ನೋಡೋಣ ಬರ್ತಾರೆ ಮೇಡಮ್.
ಸರಿ ನೋಡ್ರಿ ಎಲ್ಲ ರಗಡ್ ತೋರಿಸಿ ನಡಿ. ಇಲ್ಲಿ ಪಾಳೆ ಅಲ್ಲಿ ತನಕ ಅವ್ರು ಬರ್ತಾರೆ ಸ್ವಲ್ಪ, ಅದಕ್ಕಿಂತ ಜಾಸ್ತಿ ಹಿಂದೆ ದೂರ ಇತ್ತು, ಪಾಳೆ ಕಡಿಮೆ ಆಗಿದೆ ರೀ. ಇಲ್ಲಿ ಇದು ಇಲ್ಲಿಂದ ಸ್ಟಾರ್ಟ್ ಅದ 300 ರುಪೀಸ್ ಪಾಳೆ ರೀ ಇದು ಬೋಟಿಗೆ ಹೋಗಕ್ಕೆ. ಅನ್ನಂದ್ರೆ ನೋಡ್ರಿ,
ರೀ ಯಾಕೋದಕ್ಕೂ ಅವನಿಗೆ ರೇಪಟ್ ಹೇಳ್ರಿ 500 ಅನ್ನೋದು, ಮತ್ತೆ ಒಮ್ಮೆ ಸಿಕ್ಸ್ ಅನ್ನಕತ್ತೆ ನೋಡು ಕೇಳಿ.
ಇದು ನೋಡ್ರಿ ಶಂಕದ ಕಿವನ್ ಸಹ ಅದಾವ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಹೌದಲ್ಲೇ
ಪಟ ಹಿಡಿದು ತೋರಿಸಿ ಹೇಳಿ ವ್ಲಾಗ್ ಮಾಡಕ್ಕೆ.
ಎಲ್ಲ ಇದು ರೀ ಸಮುದ್ರದ ಇದರಿಂದ ಮಾಡಿರುವಂತ ಶಂಖ ಕಪ್ಪೆ ಚಿಪ್ಪು ಅದರಿಂದ ಮಾಡಿ.
ನಡಿ ಮನೆ ಹಿಂದೆ ಅವ್ರಿಂದ ನಡಿ, ಆಂಟಿ ಹಿಂದೆನು ತನೇ ಹೋದ.
ತನು ಇಲ್ಲೇ. ಹಾ ಬನ್ನಿ ನೀವು, ನೀವು ಹೋಗ್ತೀರ ಬಂದೆ.
ಏ ಅಲ್ಲಿ ನಿಂದ್ರಿಲ್ಲ, ಆಂಟಿಂದ ಹೋಗ್ಲೆ, ನಾವೆಲ್ಲಿ ಬಿಟ್ಟು ಹೊಂಟಿಲ್ಲಿನ
ಇದು ಸೇಮ್.
ಇದಾರ ನೋಡ ಕಣ್ಣುಡಿ ಪಾಳ್ಯಾಗ ನಿಂತೀರಿ, ನಮ್ಮಿಂದ ಪಾಳೆ ನೋಡ್ರಿ. ಮತ್ತೆ ಅಲ್ಲಿ ತನಕ ಹೋದ ಪಾಳೆ. ನಾವು ಈಗ ನಿಂತೀವಿ ಪಾಳ್ಯಾಕ, ನೋಡ್ಬೇಕು ಆಕತ್ತೆ ಇಲ್ಲ, ದೇವ್ರು ಏನು ಮಾಡ್ತಾನ, ಸ್ವಾಮಿ ವಿವೇಕಾನಂದರ ದರ್ಶನ ನಮ್ಗೆ ಆಕತ್ತೋ ಇಲ್ಲ ನೋಡ್ಬೇಕು. ಬಿಸಿಲು ರೀ, ಹೆವಿ ಬಿಸಿಲು. ಮಕ್ಕಳು ಮರಿ ಕರ್ಕೊಂಡೆಲ್ಲ ಒಂದು ಆಸೆ ನೋಡ್ಬೇಕಂತೇಳಿ ನಾವು ಬೋಟಿಂಗ್ ಪಾಳೆ ಹಚ್ಚೋಗದಿಲ್ದಾಗ ಫೋಟೋ ತೆಗೆಸ್ಕೊಂಡಿವಿ ರೀ. ಫೋಟೋ ತೊಗೊಳೋದು ಮರ್ತು ಹೋಗ್ಬಿಟ್ಟಿದ್ವಿ. ಪುಣ್ಯಾಗ ನಮ್ಮ ಹತ್ರ ಚೀಟಿ ಕೊಟ್ಟಿದ್ರು ಅವ್ರು. ಚೀಟಿ ಇತ್ತು, ಹುಡ್ಕೊಂಡು ಬಂದೆ ನೋಡ್ರಿ, ಅಡ್ರೆಸ್ ಹುಡ್ಕೊಂಡು ಬಂದೆ. ಅವ್ರಿಗೆ ಅಲ್ಲೇ ಪಾಳ್ಯಾಗ ಹಚ್ಚಿ ಬಂದೇನಿ ರೀ. ಇವರಿಂದ ತೊಳೆದಿಲ್ಲ ಅಂತ ಫೋಟೋ ನಿಂದ ತೊಗೊಂಡು ಹೋಗ್ಬೇಕು ರೀ. ಪಾಳೆ ಕಡಿಮೆ ಆಗೈತಿ, ಗದ್ದಲ ಕಡಿಮೆ ಆಗೈತೆ ರೀ ಬೋಟಿಂಗಿಂದ. ಅವ್ರು ನಿಲ್ಲಿಸಿ ಬಂದಿ ನೋಡ್ರಿ. ಹಿಂಗೆ ಸಂಧ್ಯಾಗ ಐತ್ರಿ, ಹಿಂಗೆ ಹುಡ್ಕೊಂಡು ಬನ್ನಿ ತೊಗೊಂಡಾರೆ. ಏನು ಅಷ್ಟು ಖಾಸು ಏನಾಗಿಲ್ಲ, ಮೀಡಿಯಮ್ ತೊಳ್ದಾರ. ಇದು ಕೆಟ್ಟ ಬಿಸಿಲಲ್ರಿ ನೋಡಿ, ಮಾರೆಲ್ಲ ಹೆಂಗೆ ಬಂದ ಬೆವರು ಬೆವರು. ಇಲ್ಲೇ ಫೋಟೋದಾಗ ನಾವು ಅದೀವಿ ರೀ, ಇಲ್ಲೇ ಸ್ಟ್ಯಾಚು ಅದ ನೋಡ್ರಿ. ಹಿಂಗೆ ಹೋಗ್ಬೇಕು ಈಗ. ಅವರು ಅವರೇ ತೆಗೆದು ಕೊಡ್ತಿರ್ತೈತ್ರಿ ನಮ್ಮ ಕೈಯಾಗ. ನಾವು ಸ್ವಲ್ಪ ಅಲ್ಲಿ ಫೋಟೋ ಗಿಟೋ ಹೊಡ್ಕೋತೀವಿ, ನೀವು ತೊಗೊಂಬರ್ರಿ ಅಂತ ಕಳ್ಸಿದ್ರೆ ಹೋಗ್ಬಿಟ್ಟಾನ್ರಿ ಚೀಟಿ ಕೊಟ್ಟು. ಪುಣ್ಯಾಗ ಆ ಚೀಟಿ ತಂದ್ರೆ ಸಿಕ್ತು ನಮಗೆಲ್ಲ, ತಂದ್ರೆ ಕಷ್ಟ ಇತ್ತು. 100 ರೂಪಾಯಿ ಡಮಾರ್, 100 ರೂಪಾಯಿ ರೀ ಇಲ್ಲಿ. ಇಲ್ಲಿ ಸಾರಿ ಅಂಗಡಿ ನೋಡ್ರಿ ಎಷ್ಟು ಚೆನ್ನಾಗದ. ಕೇರಳಿಯನ್, ತಮಿಳ್ಸ್ ಆ ಥರ ಸಾರಿಗಳೆಲ್ಲ ಅದಾವೆ. ಇಲ್ಲಿ ನಾವೇ ಒಂದು ಸಾರಿ ತೊಗೊಂಡಿವಿ ಆಗಲೇ. ನಮ್ಮ ಪಾಳೆ ಅವಾಗ ಇಲ್ಲಿ ಇತ್ತು ರೀ, ಇಲ್ಲಿಂದ ಮತ್ತೆ ಹಿಂದೆ ಹೋಗೈತ್ರಿ. ಈಗ ಎಲ್ಲದಾರ ಇವರು? ಆರಿ ಆರಿ ವರಮ ವರಮ ಪೋಡ ಪೋಡ.
ಇವ್ರು ಶಾಪಿಂಗ್ ಸಂಬಂಧ ಎಲ್ಲ ಅದು ಅಂಗಡಿ ಮುಂದೆ ನಿಂತ್ಬಿಟ್ರೆ ನೆಳ್ಳಿಗೆ ಬಿಸಿಲು ಸಂಬಂಧ. ಇವರೆಲ್ಲ ಶಾಪಿಂಗ್ ಮಾಡಕ್ಕೆ ನಿಂತಿಲ್ರಿ, ಇವ್ರು ಪಾಳ್ಯಾಗ ನಿಂತಾರ ಬೋಟಿಂಗ್ ಪಾಳ್ಯಾಕ. ನಮ್ಮರೆಲ್ಲ ಹೋದ್ರು ಮುಂದಾಗಿರ್ಬಿಡ್ರಿ, ಇಲ್ಲಿ ರೀ. ಸಿಕ್ಕ್ರಿ ಸಿಕ್ಕ್ರಿ ಸಿಕ್ಕ್ರಿ.
ಪಾಪ ಎಲ್ಲೇ ಬಿಡ್ತಾರ ನೀವು ಸಾಫ್ಟ್ವೇರ್ ಆದ್ರೆ.
ಹೌದಾ?
ಪಪ್ಪ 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 ಅಂತಾರೆ.
ಅದು ಸರಿ ತಗೋದಿಲ್ಲ, ಸಣ್ಣ ಫೋಟೋನ ಐತಿ. ಬಿಸಿಲು ಹೆಂಗೆ ಬಂದ ನೋಡು.
ಹೌದಾ?
ಅವ ಹೋಗ್ಬಿಟ್ಟ ಅಲ್ಲಿ ಇಲ್ಲ ಇಲ್ಲ. ಮತ್ತು ಆ ಚೀಟಿ ನೋಡು, ಬೋರ್ಡ್ ನೋಡ್ಕೊಂಡು ಅಂಗಡಿಗೆ ಹುಡ್ಕೊಂಡು ಹೋಗಿ ತೊಗೊಂಬಂದೆ ನೋಡು. 100 ರೂಪಾಯಿ ಕೊಟ್ಟಿವಲ್ಲ ಅಂಥೇಳಿ. ಮತ್ತು ನೆನಪಲ್ಲ ಒಂದು ಇಲ್ಲಿ ಇದೆ. ಅದೇನಾರ ತೋರಿಸಂದ್ರೆ ಹೊಸ ವಿಷಯ ಏನಂತಂದ್ರೆ ಇಲ್ಲಿ ಪಾಳ್ಯಾಕ ಹಚ್ಚೋಲ್ಲ ರೀ, ಬೋಟಿಗೆ ಪಾಳ್ಯಾಕ ಹೋಗಿಲ್ಲ, ಅಲ್ಲೇ ಮಾರ್ಕೆಟ್ನಾಗ ಹಚ್ಚಿರ್ತಾರು. ಮಸಾಲ ಪದಾರ್ಥ ನೋಡ್ರಿ, ಕಾಳು ಮೆಣಸು ಚೀರಲ್ಲಿ ತುಂಬಿಟ್ರೆ ಕಾಳು ಮೆಣಸು, ಜೀರಿಗೆ, ಲವಂಗ, ಟೋಟಲಿ ಮಸಾಲ ಪದಾರ್ಥಗಳು ಇಷ್ಟು ತುಂಬಿಟ್ಟಿದ್ದು ನಾ ಎಲ್ಲೂ ನೋಡಿಲ್ಲ ನಮ್ಮ ಊರಲ್ಲಿ ಮಾತ್ರ. ಇರ್ತಾವೆ, ಕಡಿಮೆ ಇರ್ತಾವೆ. ಇಲ್ಲಿ ನೋಡ್ರಿ ಕ್ವಾಂಟಿಟಿ ಭಾಳ ಹೆವಿ, ಫುಲ್ ಮಸಾಲ ಅಂಗಡಿ. ಮೆಂತ್ಯಕಾಳು ನೋಡ್ರಿ
ಅಲ್ಲಿ ಎರಡು ಅಂಗಡಿ ಹೋದವು.
ಎಂಥ ದೊಡ್ಡ ನೋಡಿಲ್ಲ ಅಲ್ಲ ನೀನು ಹಿಂಗೆ ಈ ನಮೂನೆ ತುಂಬಿಟ್ಟಿದ್ದು ನೋಡಿಲ್ಲ ನಮ್ಮ ಊರಲ್ಲಿ.
ಮಸಾಲೆ ಇದೆಲ್ಲ ಇದಾವ ನೋಡಿ. ಇದನ್ನ ಪ್ಯಾಕೆಟ್ ಎಷ್ಟು ಕೇಳಂತ 100 ಐತಿ.
ಆಯ್ತು, ಟೋಟಲ್ ಮಸಾಲೆ 100 ಚಲೋನ ಇದು ದುಬಾರಿನ ಹೇಳ್ರಿ.
ಸಸ್ತ ಅಂತಲ್ಲ, ಹೌದಾ?
100 ರೂಪಾಯಿ ಪ್ಯಾಕೆಟ್ ನೋಡ್ರಿ ಇದು ಮಸಾಲೆ ಎಲ್ಲ ಸೇರಿ. 300 ಇಲ್ಲಿ ಮಟ್ಟ ಗೇಟ್ ಐತ ಸ್ಪೆಷಲ್ ಟಿಕೆಟು. ಇದು 75 ರೂಪಾಯಿ. ಇದು ಅಂತೂ 2 ಕಿಲೋಮೀಟ್ರ್ ಗಟ್ಟಲೆ ಉದ್ದ ಅದ ರೀ ಹಿಂಗೆ. ಇದು 300 ರೂಪಾಯಿದ್ದು 1 ಕಿಲೋಮೀಟ್ರ್ ಗಟ್ಟಲೆ ಐತ್ರಿ ಈಗ ನಮ್ಮ ಕಡೆ. ನಾವು ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಇವೇನು, ಇಷ್ಟೆಲ್ಲ ಮುಗಿಬೇಕ್ರಿ ಇದು. ಏನಪ್ಪ ಆಗುತ್ತೆ ಇಲ್ಲ ಅಂತ ಅನ್ಸತ್ತೆ ನನಗಂತೂ. ಇಲ್ಲಿ ನೋಡ್ರಿ, ಈ ಕಡೆ 75 ರೂಪಾಯಿ ಪಾಳೆ, ಒಂದು ಕಡೆ 300 ರೂಪಾಯಿ ಪಾಳೆ. ಇಲ್ಲಿ ಅಂಗಡಿ ಒಳಗಡೆ ಮುಂದ್ಗಡೆ ನಿಲ್ಲೋ ಸಲುವಾಗಿ ಇಷ್ಟೊತ್ತು ಇಲ್ಲಿ ಜಗಳ ಆತಿತ್ರಿ. ಇದೆಲ್ಲ ನೋಡಿದ್ರೆ ಜನ ನೋಡಿದ್ರೆ ವ್ಯಾಪಾರಕ್ಕೆ ನಿಂತಾರ ಅಂತ ಕಾಣಿಸುತ್ತೆ, ಆದ್ರೆ ವ್ಯಾಪಾರಕ್ಕೆ ಅಲ್ರಿ, ಬೋರ್ಡ್ ಸಂಬಂಧ ನೋಡ್ರಿ. ಇವ್ರು ಬೋರ್ಡ್ನವ್ರು ಒಂದು ಏನಾರು ವ್ಯವಸ್ಥೆ ಮಾಡ್ಬೇಕು ಪಾಪ, ಅವ್ರಿಗೆ ಮಾರ್ಕೆಟಿಗೆಲ್ಲ ತೊಂದರೆ ಆಗುತ್ತೆ. ಇದನ್ನ ಹಿಡ್ಕೊಂಡು ನೋಡ್ರಿ, ಅಲ್ಲಿ ದೇವಸ್ಥಾನ ಅಂತಾನು ಹಿಂಗೆ ಪಾಳೆ ಅದ ರೀ 300 ರೂಪಾಯ್ದು. ಇದು ಅಂತ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಐತೋ ನೆಲ್ಲಿಗತ್ತೆ ಗೊತ್ತಿಲ್ಲ ರೀ. ಈ ಕಡೆ ಪಾಳೆ 75 ರೂಪಾಯಿ, 70 ರೂಪಾಯ್ದು, 70 75. ಇಷ್ಟೊಂದು ರಶ್ ಅದ ನೋಡಿದ್ರೆ ಇನ್ನೂ. ಮತ್ತೆ ಇದು ಸಾಟರ್ಡೆ ಸಂಡೇ ಏನಲ್ರಿ, ಇವತ್ತು ಇನ್ನೂ ಗುರುವಾರ, ಗುರುವಾರನ ಹಿಂಗದ. ಇನ್ನು ಸಾಟರ್ಡೆ ಸಂಡೇ ಬಂದ್ರೆ ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ ನನಗೊಂದು ಡೌಟ್ ಅನ್ಸಾಯ್ತು ಸಿಗುದು. ಮುಟ್ಟ ಮುಟ್ಟ ಮನು.
ಇಲ್ಲಿ 70 ರೂಪಾಯಿ ಟಿಕೆಟ್ ಪಾಳೆ, 75 ರೂಪಾಯಿ ಟಿಕೆಟ್ ಪಾಳೆ ಐತಲ್ರಿ. ಇಲ್ಲೇ ನೋಡ್ರಿ, ಇಲ್ಲಿಂದ ಪಾಳೆ ಹಿಂಗೆ ಅದಕ್ಕೆ ನೆರಳು ಮಾಡ್ಯಾರ ಬಿಡ್ರಿ ಕರೆ. ಇಲ್ಲಿ ಯಾರು ಪೊಲೀಸ್ರು ಇಲ್ರಿ. ಪೊಲೀಸ್ ಇದ್ರೆ ಸ್ವಲ್ಪ ಇದು ಮಾಡ್ತಾರೆ. ಎಲ್ಲ ಮುಡ್ದು ಹೆಂಗೆ ಜಗಳ ಮಾಡ್ತಾರೆ ನೋಡ್ರಿ, ಸೇಮ್ ನಮ್ಮ ಕಡೆ ಹಂಗೆ ನೋಡ್ರಿ ಜಗಳ. ಇಲ್ಲಿ ರೊಕ್ಕ ಕೊಟ್ಟ ಬೋಟ್ನಾಗ ಹತ್ತಾಕ ಜಗಳ. ಮತ್ತು ಕೆಲವೊಬ್ರು ಅಂಗಡಿಯವರು ಜಗಳ ಮಾಡ್ತಾರೆ, ನಡ್ರಿ ನಡ್ರಿ ಅಂಥೇಳಿ. ಇದು 300 ರೂಪಾಯಿ ನೋಡ್ರಿ. ಈ ಕಡೆ ಸ್ವಲ್ಪ ಜಗಳ ಕಡಿಮೆ ಅದಾವ. ಅಫಿಷಿಯಲ್ ನೋಡ್ರಿ ಎಂಟ್ರೆನ್ಸ್, ಗೇಟ್ ಎಂಟ್ರೆನ್ಸ್ ಬಂದ್ವಿ ಇಲ್ಲಿನೇ. ಈಗ ಅಲ್ಲಿ ಕಾಣ್ತಿರೋದೇ ಸಮುದ್ರ ಹಿಂದ್ಗಡೆ. ಪಾಳೆದಾಗ ನಿಂತ್ಕೊಂಡು ಊಟ ಮಾಡತ್ತಾರ, ನಾಷ್ಟ ಮಾಡಾಕತ್ತಾರ
ಇಲ್ಲಿ ನಿನ್ನೆ ನೆಟ್ವರ್ಕ್ ಬಂದೈತಿ, ಫೋನ್ ಹಚ್ಚಕ್ಕಾಗಿಲ್ಲ. ಈಗ ಬಂದೈತೆ ನೋಡ್ಬಿ.
ನೋಡ್ರಿ.
ಇಷ್ಟು ಗದ್ದಲದಾಗ ಫೋನ್ ಬಂದೈತೆ, ನಿನ್ ಫೋನ್ ಬಂದೈತಿ.
ಇಷ್ಟೊತ್ತು ಹೊಡೆದಾಟ ಬಡದಾಟ ನೋಡಿದ್ರಿ. ವೀಕೆಂಡ್ ಎಲ್ಲ ಏನಿಲ್ಲ, ಬರೀ ಗುರುವಾರ ಇವತ್ತು.
ಮತ್ತೆ ಗುರುವಾರ ವೀಕೆಂಡ್ ಅಲ್ಲ, ಅದು ಸಮ್ಮರ್ ಹಾಲಿಡೇ ಅಲ್ಲ.
ಹಾಂ ಹಾಂ ಇಷ್ಟೊತ್ತು ದುಕಾಡ್ ದುಕಾಡ್ ನೋಡ್ಬೇಕಾದ್ರೆ ಎಷ್ಟು ಜನ ಅಪ್ಪ. ನಮ್ದು ಸ್ವಲ್ಪ ಸಾದಾ ಐತ್ರಿ, 300 ರೂಪಾಯಾಗ ಸಪ್ರೇಟ್ ಕೊಡ್ತಾರೆ ಬೋಟ್ ಒಂದು ಸಣ್ಣದು. ಅವ್ರದ್ದು 70 ರೂಪಾಯಿ ಅದ.
ಹಾ, ಇದು 70 ರೂಪಾಯಿ 300 ರುಪೀಸ್
ಹಾಂ ಹಾಂ 300.
300 ಕೊಟ್ಟರೆ ಇಷ್ಟು
ಹಾಂ ನೋಡಲ್ಲ ನೋಡ್ರಿ ಹಿಂದೆ ಹಾಕ ಒಂದು ಒಂದು ಹೋಲಿ ಹೋಲಿ.
ಬೇಡದು
ಹಾಂ ಮಕ್ಳು ಹೈರಾಣ ಹಾಕೋರಿದ್ರು ಜಿ ಬಿಸಿಲಾಗ. ಅವ್ರ ಕೆಲಸ ಏನಿಲ್ಲ ಅಲ್ಲಿ, ಬಟ್ ನಾವು ಹೌದಿಲ್ಲ ಸುಮ್ಮ ಬೀಚ್ ಮಂದಿ ಆಡ್ತೀವಿ, ಬೀಚ್ ಹೊರಗೆ ಆಡ್ತಿದ್ರು ಅವ್ರು. ಇಲ್ಲೇ ಇಲ್ಲೇ ಅದ ನೋಡ್ರಿ ಸಮುದ್ರ. ಟೀ ಟೀ ತನ್ನಿ. ಹಾಂ
ಸೆಲ್ಫಿ ಅಮ್ಮ.
ನಮ್ಮ ತನ್ನು ಮನೆಗೆ ಕಂಪ್ನಿ ಕೂಡ ಆಗತ್ತಾರೆ. ಹಾಯ್.
ಸುಮ್ಮನೆ ನೋಡು, ನೋಡಕ್ತೀವಲ್ಲ ಏನ್ ಖಂಡಿತ
ಹ್ಞೂ ಹ್ಞೂ ಹಾಂ ಸೂಪರ್ ಸೂಪರ್. ಹೌದಾ? ಹ್ಞೂ ಹಾಂ ಡ್ಯಾನ್ಸ್ ನಮ್ಗೆ ಕಂಪ್ನಿ ಕೊಡತ್ತೇನ್ರಿ ನಮ್ಮ ತನ್ನ ಮನೆ ಮುಂದೆ ಬರಲ್ಲ ತನ್ನ ಮನೆ.
ಹುಡುಗಿ ಅವಳು.
ಹಾಂ ಹುಡುಗಿಯಾ ಗೊತ್ತಿಲ್ಲ. ಇಲ್ಲಿ ತನಕ ಬಂದಿರಿ ನಾನು ಟಾಯ್ಲೆಟ್ ಅಂತ ಹೇಳಿ ಈ ಕಡೆ ಬನ್ನಿ. ಇಲ್ಲೆಲ್ಲ ಬಿಡಂಗಿಲ್ಲ ರೀ. ಇಲ್ಲಿನ ಎಷ್ಟು ದೂರ ಅದ ರೀ ಪಾಳೆ. ನಾವೇನು ಆ ಕಡೆ ದಂಡಿಗೆ ಮೇಲೆ ಅದೀವಿ ರೀ. ಆಗೋದಿಲ್ಲ ರೀ, ಟೈಮ್ 12 ಗಂಟೆ ಆಯ್ತು. ನಮಗೆ ನೋಡಿದ್ರೆ ವಾಪಸ್ 3:30ಗೆ ಟ್ರೈನ್ ಐತಿ. ಅಷ್ಟ್ರಾಗ ಲಗೇಜ್ ಪ್ಯಾಕ್ ಮಾಡಿ ಮತ್ತು ರೂಮ್ಗೆಲ್ಲ ಹೋಗ್ಬೇಕು. ವಾಪಸ್ ಹೋಗ್ತೀರಿ ನಾವು, ಹೋಗೋಕ್ಕಾಗಲ್ಲ, ಇದು ಕೆಲಸ ಆಗೋದು. ಮತ್ತೆ ಯಾವಾಗಾರ ಬಂದ್ರೆ ಆತು ಫ್ರೀ ಮಾಡ್ಕೊಂಡು. ಇಲ್ಲಿ ನೋಡ್ರಿ ಕುಂತಾರ ಪಾಳ್ಯಾಕ ಹಿಂಗೆ. ನಮ್ಮ ಪಾಳೆ ಇನ್ನು ಅಲ್ಲಿ ಹಿಂದೆ ಅದ ರೀ. ಇನ್ನೂ ಒಂದು ತಾಸು ಆಗ್ತೈತೆ, ಎಷ್ಟು ಆಗ್ತೈತೆ ಗೊತ್ತಿಲ್ಲ. ಇವರೆಲ್ಲ ನೋಡ್ಕೊಂಡು ಹೊಂಟಾರ್ರಿ ಈಗ.
ನಮ್ಮ ಮೇಡಮ್ ಅರಿದ ಪಾಳ್ಯದಾಗ ಅದಾರ ರೀ. ವಾಪಸ್ ಹೊಂಟಿವ್ರಿ ನಾವೀಗ. ಹಾಂ, ಎಲ್ಲಿದ್ದಾರೆ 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 ಎಲ್ಲಿದ್ದಾರೆ? ಎಲ್ಲಿದ್ದಾರೆ ನೋಡ್ರಿ. ಅದು ಮಮ್ಮಿ ಎಲ್ಲಿದ್ದಿ? ಹೋಗೋಣ.
ಬರೋಬ್ಬರಿ 2 ತಾಸು ರೀ, 10ಕ್ಕೆ ನಿಂತೀವಿ, 12 ಆತು, 2 ತಾಸು ಪಾಳ್ಯಾಕ ನಿಂತೀವಿ.
ಈಗ ಅಲ್ಲಿಂದ ಕ್ಯಾನ್ಸಲ್ ಮಾಡ್ಕೊಂಡು
ಅಷ್ಟು ದೂರ ಬಂದಿದ್ವಿ, ಇನ್ನೂ ಹೋಗ್ಬೇಕಪ್ಪ, ಇನ್ನೇನು ಬಂತು ಅನ್ಸುತ್ತೆ ಕಣ್ಣಿಗೆ.
ಹಾಂ
ಆದ್ರೆ ಅಲ್ಲಿ ಮಧ್ಯೆ ನೋಡಿದ್ರ ಇನ್ನು ತಾಸ 2 ತಾಸು ಅಂದ್ರೆ ಇದಾಗೋಲ್ದದು.
ನಾ ಇವ್ರನ್ನ ಪಾಳ್ಯದ ನಿಲ್ಲಿಸಿ ಮತ್ತೆ ಮುಂದ್ಕತ ನೋಡ್ಕೊಂಬಂದಿರಿ. ಇನ್ನು ಕಮ್ಮಿ ಅಂದ್ರೆ ಒಂದು 500ರಿಂದ ಒಂದು 600 ಜನ ಇದ್ರು, 500-1000 ಜನಕ್ಕಿದ್ರಿನ ನೋಡ್ರಿ.
ಜನ ಇದ್ರಲ್ಲಿ ಅವ್ರು ಕರ್ಕೊ ಅವ್ರದ್ದು ಮುಗಿದ್ಮೇಲೆ ನೋಡ
ಇಲ್ಲೇ ಭಾಳ ದೂರ ಇಲ್ರಿ ಇಲ್ಲೇ. ಅದಕ್ಕೆ ನಾ ಇಲ್ಲಿ ಸಮುದ್ರದ ದಂಡೆಗೆ ಆಟ ಆಡ್ತೀನಿ ಅಂತಂದ್ರೆ.
ಕ್ಯಾನ್ಸಲ್ ಮಾಡಿ ಇಷ್ಟೊತ್ತಲ್ಲಿ ಕಾಲು ಮರಗಾಲ ಕಟ್ಕೊಂಡು ನಿಂತಿದ್ವಿ, ಕ್ಯಾನ್ಸಲ್ ಮಾಡಿ ಇತ್ತ ಹೊಂಟಿದ್ವಿ.
ಹ್ಞೂ
ಆದ್ರೆ ನನಗೆ ಹೆಚ್ಚಿಗೆ ಇವ್ರಿಗೆ ಇತ್ತದ ಅದ್ ನೋಡ್ಬೇಕನ್ನೋದು ಯಜಮಾನ್ರಿಗೆ.
ಹ್ಞೂ ಅಲ್ಲಿ ಗ್ಲಾಸಿನ ಬ್ರಿಡ್ಜ್ ಐತೆ ನೋಡ್ಲಿ, ಅದ್ರ ಸಂಬಂಧ ನಂಗೆ ಭಾಳ ಆಸೆ ಐತೆ. ಏನು ಮಾಡೋದು?
ಅಲ್ಲಿ ಊರಾಗಿದ್ದಾನ ನಿಂತಾರ, ಅಲ್ಲಂತೂ ಪ್ಲೇಸ್ ಭಾರಿ ಐತಿ, ಆ ಪ್ಲೇಸ್ ಅಂತೂ ಭಾರಿ ಐತಿ. ಈಗ ಅಲ್ಲಿಂದ ಪಾಳೆ ಎಲ್ಲಿ
ಹಾಂ, ಇಲ್ಲಿ ಇನ್ನು ಇನ್ನು ಇಲ್ಲಿ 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 ಎರಡು ಫ್ಲೋರ್ ನಿಮ್ಮ ಇದು ರೂಮ್ ಐತಲ್ಲ, ಇದ್ರಕಿಂತ ಹಿಂದ್ಗಡೆ ಇಷ್ಟು ಜನ ಅದಾರ, ಮತ್ತು ಅವ್ರು ಪೂರ್ತಿ ಜನ ಅದಾರ ಅಲ್ಲಿ ಕೂತಾರ ಇಷ್ಟು ವೇಟಿಂಗ್.
ಹಾ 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 ಇಲ್ಲೆಲ್ಲ ಹಾ ಜನ ಕಾಣ್ತಾರಲ್ಲ ಅಲ್ಲಿ.
ಹಾಂ, ಮತ್ತು ಅಲ್ಲಿಂದ ಮತ್ತೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ವೇಟಿಂಗ್.
ಹಾ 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 ಇಲ್ಲೊಂದು
ಮತ್ತು ನಮಗೂ ಅಲ್ಲಿ ಹೋಗೋಕೆ ಈಗ ಒಂದು ತಾಸು ಅಂದ್ರೆ ಹೆಚ್ಚು ಕಮ್ಮಿ ಒಂದು ತಾಸು ಅಲ್ಲಿಗೆ, ವಾಪಸ್ ಮತ್ತೆ ಬರೋಕೆ 2-3 ತಾಸು ಅಂದ್ರೆ ನಮ್ಗೆ ಟ್ರೈನ್ ತಪ್ಪಿಬಿಡ್ತೈತಿ.
ಆಗಲ್ ಬಿಡಪ್ಪ. ಟ್ರೈನ್
ಹೊಲಸೈತಪ್ಪ ಅಲ್ಲಿ ನೋಡೋಣ ಬಾ ಎಲ್ಲಾಗುತ್ತೆ. ಇವರು ಉಸುಕಿನಾಗ ಆಟ ಆಡ್ತಾರಂತೆ
ಆ ಕೋಲಂ ಬೀಚ್ ಅಲ್ಲಿ ಇನ್ನೊಂದು ಗೋಳಿ
ನೋಡ್ರಿ. ಇಲ್ಲೇ ಇನ್ನೂ ಎಷ್ಟು ಹತ್ರ ಹೋಗ್ಬೇಕು, ಬಟ್ ಆ ಬೋಟ್ನ ಹತ್ತೋ ಸಲ ಅಷ್ಟು ಗದ್ದಲ ನೋಡ್ರಿ, ಅಷ್ಟು ಬಡ್ದಾಡ್ತಾರೆ ಜನ. ಇವ್ರು ಹೊಂಟ ನಡ್ಕೋತ ಎಲ್ಲಿ ಅಲ್ಲಿ ಹೋಗ್ತೀರಿ. ಇಲ್ಲೇ ಒಂದು ಸ್ವಲ್ಪ ನಡದಂಡ ಬ್ರಿಡ್ಜ್ ಮಾಡ್ದಂಗೆ ಮಾಡ್ಯಾರ, ಇದು ಅಡ್ಡಗೋಡೆ ಕಟ್ದಂಗೆ ಕಟ್ಟ್ಯಾರು. ಇದಕ್ಕೇನಂತಾರ ಗೊತ್ತಿಲ್ಲ, ಸೇತುವೆ ಅಂತ ಅನ್ಕೋತೀನಿ. ಅಲ್ಲಿ ಮಟ್ಟ ನಡ್ಕೊಂತ ನೋಡಿ ಬರ್ತಿ ಅಂದ್ರೆ ಸಮುದ್ರದ ಸ್ವಲ್ಪ ನಡಬರ್ಕ್ ಹೋದಂಗೆ ಆಗತ್ತೆ ಗಾಡಿಯಿಂದ. ನೋಡ್ರಿ ಸಮುದ್ರ. ಇಡೀ ಇಡೀ ತಿರುಗಿ ಬಿಡೋ ಅಂದ್ರೆ ನೋಡಿ ನಿಮ್ಮ ಇಲ್ಲೇ ಇರ್ಬೇಕು ಅನ್ಸುತ್ತೆ. ಅದ್ರ ಏನು ಮಾಡ್ಬೇಕು,
ಆ ಜಳ ಓಡುತ್ತೆ ನಡ್ರಿ.
ಜಳ ಓಡಿಸ್ತತಿ. ಮಠ ಮಠ ಮಧ್ಯಾಹ್ನ 12 ಗಂಟೆ ನೋಡ್ರಿ. ನೋಡ್ರಿ ಹೀರೋಗಳೆಲ್ಲ ಹೆಂಗೆ ವೀಕ್ಷಣೆ ಮಾಡತ್ತಾರ ನಮ್ಮ ಹೀರೋಗಳು ಇಬ್ರು. ಮೊನ್ನೆ ಆಟ ಆಡಕ್ಕೆ ಜಾಗ ಇಲ್ಲ ಕಂದ.
ಯವ್ವ ಯವ್ವ ಯವ್ವ
ಓ
ತಗೊಂಡ್ ಹೋಗ್ಬಿಡ್ತೈತಿ ಅದು ಬಂದು ನಮ್ಗೆ ಟಚ್ ಆತಂದ್ರ ಅಲ್ಲಿ ಹೆಂಗ್ ಬರ್ತೈತಿ ನೋಡದು ಗಿಡ.
ನೋಡ್ರಿ, ಎಲ್ಲ ಇಲ್ಲೇ ಇಲ್ಲೇ ಸಮುದ್ರ ಮಗ್ಗಲ ಅದೇ ಅನ್ನಂಗೆ ಆಗತ್ತೆ. ಇಷ್ಟರೊಳಗೆ ಎಷ್ಟು ಮಿಸ್ ಆಯ್ತು ನಮ್ಗೆ, ಬೇಜಾರಾತು. ಆದ್ರೆ ಇಲ್ಲಿ ಮಟ್ಟ ಬಂದು ಕಣ್ ತುಂಬ್ಕೊಂಡೆಲ್ಲ ಸಾಕು, ಹೌದಿಲ್ಲ ಅಂತ?
ಅಲ್ಲಿ ಆ ಸ್ಟ್ಯಾಚು ಕೆಳಗೆ ನೋಡಲ್ ಪಿಕ್ಚರ್
ಕ್ಯಾಮ್ರಾದಾಗ ಕಾಣಿಸಲ್ಲ, ಬ್ಯಾಕ್ ಕ್ಯಾಮ್ರಾ ಹಾಕಿ ಗೊತ್ತಾಗತ್ತೆ. ಅದು ಸಮುದ್ರ ಇಲ್ಲ ಮಗ್ಲೇ ರೀ ಸಮುದ್ರ. ಏನು ಮಾಡೋದು, ಇಲ್ಲೇ ಇದ್ರೆ ನೋಡೋಕ್ಕಾಗಲ್ಲ, ಹಂಗಾಗೈತಿ ಭಾಳ. ಅಲ್ಲಿ ಹೋಗಿ ಬಂದ್ರೆ ಒಂದು ಸ್ವಲ್ಪ ಇನ್ನೊಂದು ಸೆಂಟ್ರ ಐಟಿಗಿನ್ನ ಎಷ್ಟು ಚಂದ ಕಾಣಿಸ್ತಿತ್ತೋ ಏನೋ. ಮತ್ತು ಅಲ್ಲಿ ಮೇನ್ ಸ್ವಾಮಿ ವಿವೇಕಾನಂದರ ಪ್ರತಿಮೆ ನೋಡ್ಬೋದಾಗಿತ್ತು. ಇಷ್ಟ ರೀ. ನಿಂತು ನಿಂತು ಕಾಲು ಕಾಲು ಸುಸ್ತಾಗಿತ್ತು. ಊಟ ಮಾಡಕ್ಕೆ ಬಂದೀವಿ, ಪೂರಿ ವೆಜ್ ಅಂತ ಬಂದ್ವಿ.
ಬರೀ ಚಪಾತಿ ಉಂಡಿವರಿ. ಇಷ್ಟು ದಿನ ಆತು ಬಂದು ಬರೀ ದೋಸೆ ದೋಸೆ ದೋಸೆ. ಇಲ್ಲ ಇಲ್ಲ ಇಲ್ಲ. ಬ್ರೇಕ್ಫಾಸ್ಟ್ ಲಂಚ್ ಇದೆ ನಾವು ಮಾಡೋದು. ಏನದ?
ಬಾಳೆ ಎಲೆ ಊಟ.
ಅದೇನು ಬದನೆಕಾಯ?
ಬದನೆಕಾಯಿ ಅಲ್ಲೇಪ್ಪ ಇದೆ, ನೋಡ್ತೀನಿ ತಡಿ. ಡಿಫ್ರೆಂಟ್ ಐತಪ್ಪ, ಗೊತ್ತಾಗ್ತಿಲ್ಲ ಏನಂತ.
ಓ, ಇದು ಬಾಳೆ ದಿಂಡು ಅದ್ರ
ಹಾಂ ಕರೆಕ್ಟ್, ಬಾಳೆ ತಿಂಡಿ ಇರ್ಬೋದು. ಇದಂತೂ ಬೆಂಡೆಕಾಯಿ.
ಬೆಂಡೆಕಾಯಿ, ಅದು ಬಾಳೆ ದಿಂಡು.
ಇಲ್ಲೇನಂದ್ರೆ ಮುಸ್ಲಿಂ ಜನ ಕೂಡ ಇಲ್ಲಿ ಹಿಂದಿ ಮಾತಾಡೋದಿಲ್ಲ ರೀ, ಉರ್ದು ಮಾತಾಡೋದಿಲ್ಲ. ಅವರು ತಮಿಳು ಮಲಯಾಳಂ ಮಾತಾಡ್ತಾರೆ. ಒಂದು ರೈಸ್ ಸಾಂಬಾರು ತೊಗೊಂಡೇನಿ ರೀ ನಾನು. ದೋನದಲ್ಲ. ಹಾಂ, ಓ ಎಕ್ಸ್ ಎಪ್ಪತ್ತು ರೇಪೇಟ.
ಹೆಂಗಿದೆ South Indian meal, full meal taste ಚಲೋ ಆಯ್ತಾ? ಟೇಸ್ಟ್ ಖಾರ ಖಾರ ಇಲ್ಲಲ್ಲ? ಹಾಂ, ಬಾಜಿ ಟೇಸ್ಟ್ ಹೆಂಗಾಗ್ಯಾವ ಎರಡು?
ಚಲೋ.
ಚಲೋ. ಎಲ್ಲರೂ ಆಲ್ಮೋಸ್ಟ್ ಮಧ್ಯಾಹ್ನ ಊಟ ಎಲ್ಲರೂ ಲಂಚ್ ಅನ್ನ ತೊಗೊಂಡಾರೆ, ಫುಲ್ ಮೀಲ ತೊಗೊಂಡಾರ ಸೌತ್ ಇಂಡಿಯನ್.
ಇಲ್ಲಿ ಮೇಲೆ ಉಪ್ಪಿನಕಾಯಿ ಮಸ್ತ್ ಇರ್ಬೇಕು.
ಹಾಂ, ಪಾಪಡ್ ಕೊಡ, ಪಾಪಡ್ ಅಂತ ಸೊ.
ಉಪ್ಪ ಇಲ್ಲ, ಉಪ್ಪು ರೈಸ್ ಉಪ್ಪು ಇಲ್ಲ.
ಹಾಂ, ಇಸ್ಕೋ. ಸಾಲ್ಟ್ ಇರ್ತಾವು ಆ ಕಡೆ ಇಟ್ರೆ, ಇಲ್ಲಿ ಇಲ್ಲ. ಇಸ್ಕೊಂಡು ಹಾಕೋರಿ. ಇಲ್ಲಿ ನೋಡ್ರಿ, ನಮ್ಮ ತನ ಅನ್ನ ಸಾರು ಒಲ್ಲೆ ಅಂದ, ಹಂಗಾಗಿ ಅವ್ನ್ಗೆ ಚಪಾತಿ ತೊಗೊಂಡೀನಿ. ಚಪಾತಿ ಚೆನ್ನ ಮಸಾಲ. ಇದನ್ನೇನು ಬಡಿಸ್ತಾರೆ ಇಲ್ಲ ನಾವು ಹಾಕೋಬೇಕೋ ಗೊತ್ತಿಲ್ಲ, ಒಟ್ಟು ಬೈತೋದ್ರು. ನಾವು ಹಾಕೋಬೇಕಾ? ಸರಿ. ಅಯ್ಯಪ್ಪ, ಸಣ್ಣ ಹೋಲ್ ಅದಾವ ಅನ್ಕೊಂಡು ದೊಡ್ಡ ಅದಾವು. ನೋಡೋಣ ಟೇಸ್ಟ್ ಹಂಗೈತೆ ಅಂತೇಳಿ. ಹಾಂ,
ಊಟ ಎಲ್ಲ ಮುಗೀತ್ರಿ. ಒಂದ್ಸಲ ಬಂದ್ರೆ 350 ರೂಪಾಯಿ 400 ರೂಪಾಯಿ ಊಟ ಅಂದ್ರೆ ಹೊಟ್ಟೆ ತುಂಬ ಊಟ ಆಗ್ತೈತೆ. ಆಯ್ತು, ಹೋಗೋಣ ಇವತ್ತು ಸಂಜೆಗೆ ಟೈಮ್ ಆಯ್ತು, ಹೋಗೋಣ. ಮತ್ತು ಸ್ನ್ಯಾಕ್ಸ್ ನೋಡ್ರಿ, ಒಂದು ಮನ್ಯಾಗ ಅವಾಗ ಸ್ನ್ಯಾಕ್ಸ್ ತಿಂತೀವಿ ನಾವೇನು ಜಾಸ್ತಿ ತಿಂದಿಲ್ಲ ಅಂದ್ರೆ ಹಿಂಗೆ ಒಂದ್ಸಲ ಹಿಂಗೆ ಕುಂತು ಅನ್ನನ ಊಟ ಮಾಡ್ಲಾಗೈತಿ. 2-3 ದಿವಸ ಆಗೈತಿ ಇವತ್ತಿಗೆ.
ಮಧ್ಯಾಹ್ನ ಊಟನ ಮಾಡಿಲ್ಲ ಬಂದಾಗಿಂದ.
ಬರೇ ಪಡ್ಡು ದೋಸೆ ಇಡ್ಲಿ, ಪಡ್ಡು ದೋಸೆ ಇಡ್ಲಿ, ಉಪ್ಮಾ ಉಪ್ಮಾ ಏನೋ ಅಂತಾರೆ ಅದು. ಇವತ್ತ ರೈಸ್ ಫುಲ್ ಮೀಲ್ಸ್ ಊಟ ಮಾಡಿದ್ವಿ.
ಎಷ್ಟೋ ದಿನ ಆಯ್ತು ಅನ್ನ ಉಂಡಂಗ್ ಬಿಡಪ್ಪ.
ಕೇಳ್ಸತ್ತಿಲ್ಲ, ಜೋರು ಮಾತಾಡು.
ಎರಡೇ ದಿನ ಬಿಟ್ಟಿದ್ದ, ಎಷ್ಟೋ ದಿನ ಅನ್ನ ಉಂಡಿಲ್ಲ.
ಹಾಂ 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 ಈಗ ಹೊಟ್ಟೆ ತುಂಬ್ತಿಲ್ಲ, ಚಪಾತಿ ಅನ್ನ ಉಂಡ್ರೆ ಹೊಟ್ಟೆ ತುಂಬ್ತಿಲ್ಲ. ಹಾಂ, ಚಲ್ ಹೋಗುನ್. ಬಾಳೆ ಎಲೆ ಊಟ್ರಿ ಇಲ್ಲಿ ಎಲ್ಲ ಕಡೆನೂ. ತಾಜ್ ಹೋಟೆಲ್.